ಫೈನಾನ್ಸಿಯವರ ಕಿರುಕುಳಕ್ಕೆ ಗ್ರಾಮ ತೊರೆದ ಕುಟುಂಬಸ್ಥರು. ಮನೆ ಕಟ್ಟಲು ಸಾಲ ಪಡೆದ ದಂಪತಿಗಳು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳಕ್ಕೆ ಬೇಸತ್ತು ಊರನ್ನೇ ಬಿಟ್ಟಿರುವ ಘಟನೆ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ನಡೆದಿದೆ. ರಫೀಕ್ ದೊಡ್ಮನಿ ಹಾಗೂ ರಿಯಾಜ್ ದೊಡ್ಮನಿ ಎಂಬುವರು ಗದಗ ನಗರದ AMOM ಹೌಸಿಂಗ್ ಎಂಬ ಫೈನಾನ್ಸ್ ಕಂಪನಿಯಲ್ಲಿ ಮನೆ ಕಟ್ಟಲು ಮೂರು ಲಕ್ಷ ರೂ. ಸಾಲ ಪಡೆದಿದ್ದರು. ಈಗಾಗಲೇ ಒಂದು ಲಕ್ಷದ ಮೂವತ್ತು ಸಾವಿರ ರೂ. ಹಣ ಪಾವತಿ ಮಾಡಿದ್ದು, ಬಾಕಿ ಉಳಿದ ಕಂತು ತುಂಬಲಾರದಕ್ಕೆ ಫೈನಾನ್ಸಿಯವರ ಕಿರುಕುಳಕ್ಕೆ ಬೇಸತ್ತು ಗ್ರಾಮವನ್ನೇ ತೊರೆದಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸಿಯವರ ಕಿರುಕುಳ ಹೆಚ್ಚಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ. News bureau Chandrashekhar Somannavar.
ರೀ ಕದ ಹಾಕೊಂಡು ಕುಂತ್ರೆ ಇದನ್ನ ಮಾಡಾರ್ರಿ ಅವ್ರು.
ಅವು ಈ ಕಡೆ ಒಳಗೆ.
ಈ ನಿಮ್ಮ ಅವ್ವಾರು ಎಲ್ಲಿ ಹೋಗ್ಯಾರ, ಬರೋ ಮಟ್ಟ ಕುಂದಿರ್ತೀನಿ ಅಂತಂದು ಕುಂದಿರ್ತಿದ್ರಿ ಅವ್ರು.
ಬಾವಿ ಬೀಳಕ್ಕೆ ಹೋದ್ರಿ, ಬೇಡ ರಿಲೇಷನ್ ಐತಿ ಹಿಂಗೆ ಮಾಡಕ್ಕೆ ಅವ್ರಿಗೆ ಹೇಳ್ಬಿಟ್ಟು ನಾವು ಬಾಡಿಗೆ ರೂಮ್ ಮಾಡಿ ನಾವು ಹೇಳಕ್ಕೆ ಅದು ಗೋವಾಕ್ಕೆ ಹೋದೆ ಸರ್. ಇವ್ರು ನಮ್ಮ ಹೆಣ್ಮಕ್ಳು ಆರಾಮ ಇಲ್ದಂಗೆ ಆದ್ರಿ. ಒಂದು ಹದಿನೈದು ಸಾವಿರ ಸರ್ ನಾನು ಬಂದು ಇಲ್ಲೇ ಕೆಲಸ ಮಾಡಿದ್ದೀನಿ ಸರ್. ಇಲ್ಲಿ ಒಮ್ಮೆ ನಡುವು ಕೂಡಿದ್ರಿ, ಇಲ್ಲಿ ಇದ್ರ ಕಾಂತವಾಡ ಹತ್ತಿರ. ಏ ಬರ್ತಿಲ್ಲ ಸರ್ ಕೇಳ್ಯಾರ ನಿಮ್ಗೆ ಅಂತಂದ್ರೆ ಕೇಳಿ ಬಳಿ ನಾನು ಏಳು ಲಕ್ಷ ರೂಪಾಯಿ ಮನೆ ನಾನು ಮನೆ ಹಾಕ್ಸಿದ್ದೀನಿ, ನಿಮ್ಮ ಮನೆ ಅಷ್ಟೆಲ್ಲ ಬರ್ದು ಕೊಟ್ಟೀನಿ, ನಮ್ಗೆ ಇಷ್ಟೆಲ್ಲ ಟ್ರಾನ್ಸ್ಫರ್ ಮಾಡ್ತೀರಿ ನೀವು ಅಂದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ಟಾರ್ಚರ್ ಕೊಟ್ಟು ಸರ್.
ನೋಡ್ರಿ ಅದು.
ಹ್ಞೂ
ಹ್ಞೂ ಫೈನಾನ್ಸ್ ರೀ ಅದು. ಈ ಇದ್ರೊಳಗೆ ಇಲ್ಲಿ ಕಳಸಾಪುರ ರೋಡಿಗೆ ಐತ್ರಿ ಅದು, ಗದಗಿಂದ ರೀ ಅದು.
ಹ್ಞೂ
ತೊಂಬತ್ತು ಸಾವಿರ ಬರ್ ಬಡ್ಡಿ ಮಾಡ್ಯಾರ ಅವ್ರು. ಮೊನ್ನೆ ಕೇಳಾಕ ಹೋಗಿದ್ರಿ ನಾವು, ಹಂಗಾರೆ ಎಲ್ಲ ಕ್ಲೋಸ್ ಮಾಡಿದ್ರಪ್ಪ ಅಂತ ಹೇಳ್ರಿ.
ನೋಟಿಸ್ ಹಚ್ಚಿ ಹೋದ್ರಿ ಸರ್ ಅವರು, ನಾನು ನಿಮ್ಮದು ಕ್ಲೋಸ್ ಮಾಡ್ಬೇಕಂತೇಳಿ ನಮ್ಮದು ಬೋರ್ಡ್ ತೆಗೀರಿ, ನಾನು ನಿಮ್ಗೆ ಎಲ್ಲರ ಮನೆ ಬಡ್ಡಿ ಹಾಕಿ ನಿಮ್ಮದು ಎಲ್ಲ ಕ್ಲೋಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಕೇಳಿ ಸರ್.
ಅವ್ರು ಇನ್ನೂ ಎರಡೂವರೆ ಲಕ್ಷ ತುಂಬ್ರಿ ಅನ್ ಅಂದ್ರೆ ಕ್ಲೋಸ್ ಆಗತ್ತದ ಅಂದ್ರಿ ಅವ್ರು.
ಅವರು ಬೋರ್ಡ್ ತೆಗಿಸ್ರಿ, ನಾವು ಕ್ಲೋಸ್ ಮಾಡಿರಿ, ನಾವು ಬಡ್ಡಿ ಹಾಕಿ ಬೋರ್ಡ್ ತೆಗಿಸಿ ನಾವು ಬಿಡ ಎರಡೂವರೆ ಲಕ್ಷ ಕೊಡ್ತೀವಿ, ಅವ್ರು ಎಲ್ಲ ಕೊಡ್ರಿ ಅಂತ ಹೇಳಿದ್ರು. ಬೋರ್ಡ್ ತೆಗಿ ಇವ್ರು ಒಂದು ದೇಡ್ ತಿಂಗಳು ಬಿಡಲ್ರಿ, ಎರಡು ತಿಂಗಳೂ ಬಿಟ್ಟಿಲ್ಲ ರೀ ನಮ್ಗೆ.
ಕಡೆ ಎಪ್ಪತ್ತು ಹಾಕ್ಯಾರ್ರಿ, ಬರೇ ಮೂವತ್ತು ಸಾವಿರ ಅಸಲು ಮ- ಇದು ಇದು ಬ ಇದನ್ನ ಇನ್ಸೂರೆನ್ಸ್ ಮಾಡ್ಕೊಂಡಾರಿ ಅವ್ರು. ಈಗ ಏನಾರ ಹೇಳಾಕ ಆ ತಿಂಗಳು ಒಂದ್ ದಿನ ಬಿಟ್ರಿ ಬಡ್ಡಿ ಹಾಕ್ತಾರ್ರಿ ಅವ್ರು.
ಇದು ತಿಂಗಳ ತಿಂಗಳ ಬಡ್ಡಿ ಅಲ್ರಿ ಇದು?
ಅವರು ಒಂದು ತಿಂಗಳು ತೆಪ್ಸಿಲ್ಲ ಸರ್, ಎರಡು ದಿನ ಲೇಟ್ ಆದ್ರೆ ಅವ್ರಿಗೆ ಐನೂರು ಸಾವಿರ ರೂಪಾಯಿ ಕೊಡ್ಬೇಕಂತ.
ಹ್ಞೂ.
ಸಾ ಈಗ ಅವ್ರು ಬಂದಿದ್ದೆಲ್ಲ ಅವ್ರದ್ದು ಖರ್ಚು ನೋಡ್ಕೋಬೇಕ್ರಿ.
ಖರ್ಚು ನೋಡ್ಕೋಬೇಕ್ರಿ ಮನೆಗೆ ಚಹಾ
ಆಮ್ಯಾಗ
ಐನೂರು ರೂಪಾಯಿ ಅಂತ ಒಂದು ಬಂದು
ಕುಡಿಸ್ಬೇಕು.
ಐನೂರು ರೂಪಾಯಿ
ಹೋದ್ರಿ,
ಈಗ ಎಷ್ಟು ಪರ್ಸೆಂಟ್ ಏನು ಹೇಳಿಲ್ಲ ನಿಮ್ಗೆ?
ಕೊಟ್ಟ ಕಳ್ಸದಾರಿ ಅವ್ರಿಗೆ. ಏನ್ ನಮ್ಗೆ ಯಾವ್ದು ಮಾಹಿತಿ ಇಲ್ರಿ, ಒಮ್ಮಕ್ಲೆ ಇದನ್ನ ಮಾಡಿಂದನ ರೀ.
ಒಂದೂವರೆ ಎರಡು ರೂಪಾಯಿ ಅಂದಿದ್ರು ಸರ್ ಅವರು, ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಅಂದಿದ್ರು.
ಹಾಂ
ಫಸ್ಟ್ಗೆ ತೊಗೊಂಡ್
ಹಾಂ
ಅವ ಏಜೆಂಟ್ ರೀ, ಹಚ್ಚಿದ್ರಿ ಬಾಗಿಲಿಗೆ ಹಚ್ಚಿದ್ರಿ ಸರ್,
ಬಂದಾಗ ಅಷ್ಟ ಹೇಳಿದ್ರಿ ಅವ್ರು. ಹಾಕಿದ್ರಿ ಅವ್ರು ಬೋರ್ಡಿಗೆ ಹಾಕಿ ಹಚ್ಚಿದ್ರಿ.
ಹಾಂ
ಅದು ನಾವು ಒಂದು ಕಂತು ಕಟ್ಟಿ ತಕೊಂಡಿದ್ದೀವಿ ರೀ ಅದನ್ನ.
ನಾನು ಕಿತ್ತು ಹೋಗಿದ್ದೆ ರೀ ಸರ್.
ಅಲ್ಲೇ ಮನ್ಯಾಗ ಐತ್ರಿ ಸರ್ ಅದು.
ಹಾಂ ಹಾಂ ಓಕೆ.
ನಾವು ಯಾವ್ದು ತ ಉಟ್ಟರ್ಬಿ ಮ್ಯಾಗ ಬಂದು ಮತ್ತೆ
ಈಗ ಹೆಂಗ್ ಹುಟ್ಟಾರ ಹಿಂಗೆ ಬಂದಾರ ಅವ್ರು.
ಅವ್ರವ್ರಿ ಮಾಡಿ
ಹಿಂಗೆ ಬಂದ.
ಇಲ್ಲ ನಾವ
ಈಗ ಅದು ಇದನ್ನ ಸಿಕ್ಕನ ಹಾಕ್ಯಾರ್ರಿ ಅವರು. ಸಿಕ್ಕ ಹಾಕಿಂದ ನಮ್ಗೆ ನಮ್ಗೆ ಅಲ್ಲೇ ಅವ್ರು ಬಂದು ಹಗಲೆಲ್ಲ ಟಾರ್ಚರ್ ಮಾಡಾಕತ್ತಿರಿ.
ಅಕೌಂಟ್
ಆಮೇಲೆ ನಾವು ಇತ್ತ ಕಡೆ ಬಂದ್ಬಿಟ್ರಿ. ನಾವು ನಾ ಅಲ್ಲಿ ಊರಿಗೆ ಹೋಗಕ್ಕೆ ಮನ್ಸಲ್ಲ, ಯಾಕಂದ್ರೆ ಮರ್ಯಾದಿನ ಹೋಗ್ಬಿಟ್ಟೈತ್ರಿ.
ಅದ್ರಾಗ ಐತಿ.
ಓಣಾಗೆ ಓಣ್ ಬೈ ಏನು ಮಾಡ್ಕೊಂಡ್ರಲ್ಲ ಇವ್ರು ಅನ್ಕೊಂತ.
ಹೋಗೈತನ
ನಾವು ಎಂಥ ಚಲೋ ಇದ್ದೀವಿ ಬಿಡ್ರಿ, ನಮ್ಗೆ ಇವ್ರಿಗೆ ಆರಾಮಿಲ್ದಂಗೆ ಆತ್ರಿ, ಮತ್ತು ನಮಗೆ ಆರಾಮಿಲ್ದಂಗೆ ಆತು.
ಇವಾಗ ಗೋವಾಕ್ಕೆ ಹೋದ್ರಿ, ಅಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರು ಬಿದ್ದರು. ಮತ್ತು ಅವ್ರ ಕರೆ ಕಸ್ಕೊಂಡು ಇಲ್ಲಿ ಆರಾಮ ಮಾಡಿ ಇಲ್ಲೇ ಕೆಲ್ಸಕ್ಕೆ ಹೊಂಟೀವಿ. ಬಗಾನಿ ಬ ಸತ್ತು ಗಿತ್ತು ಹೋಗಿದ್ರಿ ಇಲ್ಲೇ ಕೆರೆ ಎಲ್ಲಿ ದೂರ ಇಲ್ರಿ, ಇಲ್ಲೇ ಐತೆ ನೋಡ್ರಿ ರೋಡ್ನಾಗ. ಸತ್ತಿದ್ರೆ ಏನು ಹುಡ್ಕೋಬೇಕ್ರಿ ಅವ್ರನ್ನ? ಅವ್ರು ಸರ್ ಹಂಗೆ ನಿಂತಾರೆ ಅವ್ರು ಅಷ್ಟು ದೂರ.
ಎಲ್ಲಿ ಹಂಗೆ ಮಾಡ್ರಿ ನಮ್ಮ ಹೆಣ್ಮಕ್ಳು ಅವರು ಟಾರ್ಚರ್ ಮಾಡ್ಬೇಕು.
ಟಾರ್ಚರ್ ಮಾಡೋದಕ್ಕೆ ಇದು ಮಾಡೀರಿ ನಮ್ಗೆ. ನಮ್ಮ ಮನ್ಯಾಗ ಇಟ್ಕೊಂಡಿವ್ರಿ, ಇಲ್ಲೇ ಬಾಡಿಗೆ ಮನೆ ಇಟ್ಟಿವಿ.